My friends, it's a joyous time to always sit and listen to the Lord.
ನನ್ನ ಸ್ನೇಹಿತನೇ, ಕೂತುಕೊಂಡು ಯಾವಾಗಲೂ ಕರ್ತನಿಗೆ ಕೇಳುವುದು ಆನಂದಕರವಾಗಿದೆ.
He fills us with so much joy.
ಬಹಳ ಆನಂದದಿಂದ ಆತನು ನಮ್ಮನ್ನು ತುಂಬುತ್ತಾನೆ.
Today, His promise comes from Isaiah 62.
ಇಂದು ಆತನ ವಾಗ್ದಾನ ಯೆಶಾಯ 62ರಿಂದ ಬರುತ್ತದೆ.
See, darkness covers the earth,
ಇಗೋ, ಕತ್ತಲು ಭೂಮಿಯನ್ನು ಆವರಿಸಿದೆ,
and thick darkness is over the peoples.
ಕಾರ್ಗತ್ತಲು ಜನಾಂಗಗಳನ್ನು ಮುಚ್ಚಿದೆ.
But the Lord rises upon you,
ನಿನ್ನ ಮೇಲಾದರೋ ಯೆಹೋವನು ಉದಯಿಸುವನು,
and His glory appears over you.
ಆತನ ತೇಜಸ್ಸು ನಿನ್ನಲ್ಲಿ ಕಾಣಿಸುವುದು.
The Lord's glory is coming upon us.
ದೇವರ ತೇಜಸ್ಸು ನಮ್ಮ ಮೇಲೆ ಬರುತ್ತಿದೆ.
But how does this darkness enter our lives?
ಆದರೆ ಹೇಗೆ ಈ ಕತ್ತಲು ನಮ್ಮ ಜೀವಿತದಲ್ಲಿ ಪ್ರವೇಶಿಸುತ್ತದೆ?
When we sit and keep on talking about people's lives,
ನಾವು ಕೂತುಕೊಂಡು ಬೇರೆಯವರ ಜೀವಿತ ಕುರಿತು ಮಾತನಾಡುವಾಗ,
when we gossip about somebody,
ಬೇರೊಬ್ಬರ ಕುರಿತಾಗಿ ನಾವು ಚಾಡಿ ಹೇಳುವಾಗ,
we don't talk good things.
ಒಳ್ಳೆಯ ವಿಷಯಗಳನ್ನು ನಾವು ಮಾತಾಡುವುದಿಲ್ಲ.
We talk ill about them,
ನಾವು ಕೆಟ್ಟದನ್ನು ಮಾತಾಡುತ್ತೇವೆ,
or we complain about somebody,
ಅವರ ಮೇಲೆ ಗುಣಗುಟ್ಟುತ್ತೇವೆ,
or we make fun of somebody.
ಅಥವಾ ಬೇರೆಯವರ ಕುರಿತು ಹಾಸ್ಯ ಮಾಡುತ್ತೇವೆ.
Such negative things when we keep on talking,
ಇಂತಹ ನಕಾರಾತ್ಮಕ ಕಾರ್ಯಗಳನ್ನು ಮಾತಾಡುತ್ತಲೇ ಇರುವಾಗ
a darkness, a gloom rises in our heart.
ನಮ್ಮ ಹೃದಯದಲ್ಲಿ ಆ ಕತ್ತಲೆ ಎದ್ದೇಳುತ್ತದೆ.
And when you keep on talking to people about fearful, dangerous things,
ಭಯ ಅಥವಾ ಅಪಾಯದ ಮಾತುಗಳನ್ನು ಜನರೊಂದಿಗೆ ನೀವು ಮಾತಾಡುವಾಗ,
when we keep on hearing from them,
ಅವರಿಂದ ನಾವು ಕೇಳುತ್ತಲೇ ಇರುವಾಗ,
oh, our jobs are not secure.
ನಮ್ಮ ಉದ್ಯೋಗಗಳು ಸುರಕ್ಷಿತವಾಗಿಲ್ಲ,
Oh, your family situation is in a great trouble.
ನಿಮ್ಮ ಕುಟುಂಬ ಪರಿಸ್ಥಿತಿ ಬಹಳ ದೊಡ್ಡ ಸಮಸ್ಯೆಯಲ್ಲಿದೆ,
Oh, how are we going to get the money to do what we need to do?
ನಾವು ಮಾಡಬೇಕಾಗಿರುವುದು ಮಾಡುವುದಕ್ಕೆ ಎಲ್ಲಿಂದ ಹಣ ಬರುವುದು?
Hearing these things brings a fear in our heart.
ಇಂಥ ವಿಷಯಗಳು ಕೇಳುವಾಗ ನಮ್ಮ ಹೃದಯದಲ್ಲಿ ಭಯ ಬರುತ್ತದೆ.
If we keep on watching lustful things,
ಮೋಹದ ವಿಷಯಗಳನ್ನು ನಾವು ನೋಡುತ್ತಲೇ ಇರುವಾಗ
a darkness comes into us.
ನಮ್ಮಲ್ಲಿ ಕತ್ತಲೆ ಬರುತ್ತದೆ.
This is what the world gives.
ಈ ಲೋಕ ಅದನ್ನೇ ಮಾಡುವುದು.
Darkness covers us.
ಕತ್ತಲು ನಮ್ಮನ್ನು ಆವರಿಸುತ್ತದೆ.
But my friends, when you sit and listen to the Lord,
ಆದರೆ ನನ್ನ ಸ್ನೇಹಿತರೇ, ಆದರೆ ಕರ್ತನ ಮುಂದೆ ಕೂತುಕೊಂಡು ಕೇಳುವಾಗ, ಸತ್ಯವೇದ ಓದಿ ಆತ್ಮನಲ್ಲಿ ಪ್ರಾರ್ಥಿಸುವಾಗ, ಬೇರೆಯವರೊಂದಿಗೆ ಪ್ರಾರ್ಥಿಸುವಾಗ,
read the Bible and pray in the Spirit, or pray with somebody, when you go with full zeal and work for the Lord,
ಒಂದು ದೊಡ್ಡ ಶ್ರದ್ಧೆಯಿಂದ ನೀವು ಕರ್ತನಿಗಾಗಿ ಕಾರ್ಯ ಮಾಡುವಾಗ,
or when you listen to a servant of God about God's promise or His prophetic word,
ದೇವರ ವಾಗ್ದಾನ ಅಥವಾ ಪ್ರವಾದನೆಯ ಮಾತು ದೇವ ಸೇವಕರಿಂದ ನೀವು ಕೇಳುವಾಗ
then you will see the Lord rising upon you.
ನಿಮ್ಮ ಮೇಲೆ ಕರ್ತನು ಉದಯಿಸುವುದನ್ನು ಕಾಣುವಿರಿ.
You will see His glory appearing over you.
ನಿಮ್ಮ ಮೇಲೆ ಆತನ ತೇಜಸ್ಸು ಬರುವುದನ್ನು ಕಾಣುವಿರಿ.
It will cover you,
ಅದು ನಿಮ್ಮನ್ನು ಆವರಿಸುತ್ತದೆ.
and your life will be led by God's glory.
ದೇವರ ಮಹಿಮೆಯಿಂದ ನಿಮ್ಮ ಜೀವಿತ ನಡೆಸಲ್ಪಡುವುದು.
You could see when Adam and Eve were doing the work of God,
Adam ಹವ್ವಳು ದೇವರ ಕೆಲಸ ಮಾಡುವ ಸಂದರ್ಭದಲ್ಲಿ ನೀವು ನೋಡಿದ್ದೀರಿ,
And walking with the Lord every day,
ಪ್ರತಿದಿನ ದೇವರೊಂದಿಗೆ ನಡೆಯುವಾಗ
God's glory was upon them.
ಅವರ ಮೇಲೆ ದೇವರ ಮಹಿಮೆ ಇತ್ತು.
But the moment they entered into sin
ಪಾಪ ಮಾಡಿದ ಆ ಕ್ಷಣದಲ್ಲಿಯೇ
and did the thing which disobeyed God,
ದೇವರಿಗೆ ಅವಿಧೇಯರಾಗುವ ಕೆಲಸ ಮಾಡಿದರು.
the glory left them.
ಆ ಮಹಿಮೆ ಅವರನ್ನು ಬಿಟ್ಟು ಹೋಯಿತು.
A darkness covered them.
ಕತ್ತಲೆ ಆವರಿಸಿತು.
The curse of sin covered them.
ಪಾಪದ ಶಾಪ ಆವರಿಸಿಕೊಂಡಿತು.
So today, let's be careful to keep the Lord with us.
ಇಂದು ಕರ್ತನು ನಮ್ಮೊಂದಿಗೆ ಇಟ್ಟುಕೊಳ್ಳುವುದಕ್ಕಾಗಿ ಎಚ್ಚರಿಕೆಯಾಗಿರಿ.
Shall we ask Him?
ಆತನಿಗೆ ಕೇಳೋಣವೇ,
Lord, let us not enter into earthly things.
ಕರ್ತನೆ, ಈ ಲೋಕದ ಕಾರ್ಯಗಳಲ್ಲಿ ನಾವು ಪ್ರವೇಶಿಸಬಾರದು.
Let us not keep talking about earthly ways.
ಲೌಕಿಕ ರೀತಿಯಲ್ಲಿ ಮಾತನಾಡುವುದು ನಾವು ಇಟ್ಟುಕೊಳ್ಳಬಾರದು.
Let us not do the wrong things which people suggest.
ಜನರು ಹೇಳುವ ತಪ್ಪಾದ ಕಾರ್ಯಗಳನ್ನು ಮಾಡಬಾರದು.
Let us not be afraid because of their threatenings and their warnings.
ಅವರ ಬೆದರಿಕೆಗಳನ್ನು ಕೇಳಿ ನಾವು ಭಯಪಡುವವರಾಗಬಾರದು.
But let our heart be secure in your word.
ನಿನ್ನ ವಾಕ್ಯದಲ್ಲಿ ನಮ್ಮ ಹೃದಯ ಸುರಕ್ಷಿತವಾಗಿರಲಿ.
Keep speaking to us, Lord.
ನಮ್ಮೊಂದಿಗೆ ಮಾತಾಡುತ್ತಲೇ ಇರುವ ಕರ್ತನೆ, ಸತ್ಯವೇದದಿಂದ ಕಲಿಯೋಣ.
Let us learn from the Bible. Let us hear your voice and do your will in the Spirit.
ನಿನ್ನ ಸ್ವರ ಕೇಳುತ್ತೇವೆ, ನಿನ್ನ ಚಿತ್ತ ಮಾಡುತ್ತೇವೆ. ಆತ್ಮದಲ್ಲಿ ಪವಿತ್ರಾತ್ಮನೇ ಸಹಾಯ ಮಾಡು.
Holy Spirit, help us. Fill your children and make their life glorious.
ನಿನ್ನ ಮಕ್ಕಳನ್ನು ತುಂಬು, ಅವರ ಜೀವಿತ ಮಹಿಮೆಕರವಾಗಿ ಮಾಡು.
Let God's glory cover them,
ದೇವರ ಮಹಿಮೆ ಅವರನ್ನು ಆವರಿಸಿ ಅವರನ್ನು ಬಲಪಡಿಸು.
empower them. In Jesus' name, amen.
ಯೇಸುವಿನ ನಾಮದಲ್ಲಿ Amen.
Today, let God's glory lead you.
ಇಂದು ದೇವರ ಮಹಿಮೆ ನಿಮ್ಮನ್ನು ನಡೆಸಲಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.